ನೋಟುಗಳನ್ನ ಮುದ್ರಿಸುವ ಯಂತ್ರವಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹಲವರು ಯೋಚನೆ ಮಾಡಿರ್ತಾರೆ. ಇದರೊಂದಿಗೆ ಬಡತನದ ಬಗ್ಗೆ ಚರ್ಚಿಸಿದಾಗಲೆಲ್ಲ ಯಾರ ಮನಸ್ಸಿಗೂ ಸುಲಭವಾಗಿ ಬರಬಹುದಾದ ಒಂದು ಕುತೂಹಲಕಾರಿ ಪ್ರಶ್ನೆ ಅಂದ್ರೆ, RBI ಯಾಕೆ ಹೆಚ್ಚಿನ ಹಣವನ್ನ ಮುದ್ರಿಸೋದಿಲ್ಲ ಮತ್ತು ಬಡತನವನ್ನ ತೊಡೆದು ಹಾಕುವುದಿಲ್ಲ ಅಂತ. ಇನ್ನು ಸರ್ಕಾರ ಬಡತನವನ್ನ ಕೊನೆಗೊಳಿಸುವುದಕ್ಕೆ ಬಯಸಿದ್ರೆ ಅದು ಏಕೆ ಹೆಚ್ಚಿನ ನೋಟುಗಳನ್ನ ಮುದ್ರಿಸೋದಿಲ್ಲ ಅಂತ ಹಲವರು ವಾದಿಸ್ತಾರೆ. ಜೊತೆಗೆ ಕೆಲವರಲ್ಲಿ ಹೆಚ್ಚಿನ ನೋಟುಗಳನ್ನ ಮುದ್ರಿಸಿ ಶ್ರೀಮಂತರಾಗಲು ಅಥವಾ ಸಾಲದಿಂದ ಹೊರಬರಲು ಏಕೆ ಸಾಧ್ಯವಿಲ್ಲ ಅನ್ನೋ ಪ್ರಶ್ನೆ ಮೂಡುತ್ತೆ. ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ದೇಶದಲ್ಲಿ ನೋಟುಗಳನ್ನ ಮುದ್ರಿಸುವ ಹಕ್ಕು ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ RBI ಮಾತ್ರ ಹೊಂದಿದೆ. ಈಗ ಪ್ರಶ್ನೆ ಏನಂದ್ರೆ, ಸರ್ಕಾರದ ಆಜ್ಞೆಯ ಮೇರೆಗೆ RBI ಬಯಸಿದಷ್ಟು ನೋಟುಗಳನ್ನ ಮುದ್ರಿಸಬಹುದೇ? ಇದರ ಹೊರತಾಗಿ ನೋಟುಗಳನ್ನ ಮುದ್ರಿಸುವ ನಿಯಮಗಳು ಯಾವುವು ಅನ್ನೋದು. ಈ ಪ್ರಶ್ನೆಗೆ ಉತ್ತರ ಅಷ್ಟು ಸುಲಭ ಅಲ್ಲ. ಹಣವನ್ನ ಮುದ್ರಿಸುವುದಕ್ಕೆ ಸಂಬಂಧಪಟ್ಟಂತೆ ಹಲವಾರು ನಿಯಮಗಳಿವೆ. ಆದ್ದರಿಂದ ಬೇಕಾಬಿಟ್ಟಿಯಾಗಿ ನೋಟನ್ನ ಮುದ್ರಿಸುವ ಹಾಗಿಲ್ಲ. ಹೆಚ್ಚು ನೋಟುಗಳನ್ನ ಮುದ್ರಿಸೋದ್ರಿಂದಾಗುವ ಅಪಾಯ ಏನು? ದೇಶ ತನ್ನ ಇಚ್ಛೆಯಂತೆ ನೋಟುಗಳನ್ನ ಮುದ್ರಿಸೋದಕ್ಕೆ ಸಾಧ್ಯವಿಲ್ಲ ಎಂದು ಅರ್ಥಶಾಸ್ತ್ರಜ್ಞರು ಹೇಳ್ತಾರೆ. ವಾಸ್ತವವಾಗಿ ನೋಟುಗಳನ್ನ ಮುದ್ರಿಸೋದಕ್ಕೆ ನಿಯಮಗಳಿವೆ. ಒಂದು ದೇಶ ಬಹಳಷ್ಟು ಹಣವನ್ನ ಮುದ್ರಿಸಿದ್ರೆ ಎಲ್ಲರ ಬಳಿಯೂ ನೋಟುಗಳಿರ್ತವೆ. ಇದರೊಂದಿಗೆ ಹೆಚ್ಚುವರಿ ನೋಟುಗಳನ್ನ ಮುದ್ರಿಸಿ ಬಿಡುಗಡೆಗೊಳಿಸಿದಾಗ ವ್ಯವಸ್ಥೆಯಲ್ಲಿ ಹಣದ ಚಲಾವಣೆ ಹೆಚ್ಚುತ್ತೆ. ಆದರೆ ಅದೇ ವೇಳೆಗೆ ಉತ್ಪಾದನೆ ಪೂರೈಕೆ ಅದೇ ಪ್ರಮಾಣದಲ್ಲಿ ಇಲ್ಲದಿದ್ರೆ ಸರಕು ಮತ್ತು ಸೇವೆಗಳ ಬೆಲೆ ಗಗನಕ್ಕೇರುತ್ತೆ. ಇದು ಮತ್ತಷ್ಟು ಉತ್ಪಾದನೆಯನ್ನ ಚುರುಕುಗೊಳಿಸಿದ್ರೆ ನೋಟು ಪ್ರಿಂಟ್ ಮಾಡೋದು ಸಾರ್ಥಕವಾಗತ್ತೆ. ಇಲ್ಲದಿದ್ರೆ ಹಣದುಬ್ಬರದಿಂದ ಬಳಲಬೇಕಾಗತ್ತೆ. ನೋಟುಗಳನ್ನ ಮುದ್ರಿಸುವ ನಿಯಮಗಳೇನು? ಮೊದಲನೇದಾಗಿ RBI ನೋಟುಗಳನ್ನ ಹೇಗೆ ಮುದ್ರಿಸುತ್ತೆ ಅಂತ ತಿಳಿದುಕೊಳ್ಳೋಣ. ಯಾವುದೇ ದೇಶದಲ್ಲಿ ಮುದ್ರಿಸಬೇಕಾದ ನೋಟುಗಳ ಸಂಖ್ಯೆಯನ್ನ ಆ ದೇಶದ ಸರ್ಕಾರ, ಕೇಂದ್ರ ಬ್ಯಾಂಕ್, GDP, ಹಣಕಾಸಿನ ಕೊರತೆ ಮತ್ತು ಬೆಳವಣಿಗೆಯ ದರಕ್ಕನುಗುಣವಾಗಿ ನಿರ್ಧರಿಸಲಾಗುತ್ತೆ. ಅಂತೆಯೇ ಭಾರತದಲ್ಲಿ ಯಾವಾಗ ಎಷ್ಟು ನೋಟುಗಳನ್ನ ಮುದ್ರಿಸಬೇಕೆಂದು ಭಾರತೀಯ ರಿಸರ್ವ್ ಬ್ಯಾಂಕ್ ನಿರ್ಧರಿಸುತ್ತೆ. ಇದರೊಂದಿಗೆ ನೋಟುಗಳನ್ನ ಕನಿಷ್ಠ ಮೀಸಲು ವ್ಯವಸ್ಥೆಯ ಆಧಾರದ ಮೇಲೆ ಮುದ್ರಿಸಲು ನಿರ್ಧರಿಸಲಾಗುತ್ತೆ ಅಂತ RBI ತಿಳಿಸುತ್ತೆ. ಈ ವ್ಯವಸ್ಥೆ ಭಾರತದಲ್ಲಿ 1957ರಿಂದ ಜಾರಿಯಲ್ಲಿದೆ. ಅದರಂತೆ RBI ಎಲ್ಲ ಸಮಯದಲ್ಲೂ ಕನಿಷ್ಠ 200 ಕೋಟಿ ರೂಪಾಯಿಗಳ ಆಸ್ತಿಯನ್ನ ತನ್ನ ನಿಧಿಯಲ್ಲಿ ಇಟ್ಟುಕೊಳ್ಳುವ ಅಧಿಕಾರ ಹೊಂದಿದೆ. ಇಷ್ಟೊಂದು ಆಸ್ತಿಯನ್ನ ಹೊಂದಿದ ನಂತರ ಸರ್ಕಾರದ ಒಪ್ಪಿಗೆಯೊಂದಿಗೆ RBI ಅವಶ್ಯಕತೆಗನುಗುಣವಾಗಿ ನೋಟುಗಳನ್ನ ಮುದ್ರಿಸಬಹುದಾಗಿದೆ. ಪ್ರತಿ ವರ್ಷ ಎಷ್ಟು ಸಂಖ್ಯೆಯಲ್ಲಿ ಯಾವ ನೋಟು ಮುದ್ರಣವಾಗಬೇಕು ಎಂಬುದನ್ನ RBI ಕೇಂದ್ರ ಸರ್ಕಾರದ ಜೊತೆ ಸಮಾಲೋಚನೆ ನಡೆಸಿ ನಿರ್ಧರಿಸುತ್ತೆ. ಇದಕ್ಕಾಗಿ ತನ್ನ ಪ್ರಾದೇಶಿಕ ಕಚೇರಿ ಮತ್ತು ಬ್ಯಾಂಕುಗಳಿಂದ ಮಾಹಿತಿಯನ್ನ ತರಿಸಿಕೊಳ್ಳುತ್ತೆ. ಸಾರ್ವಜನಿಕ ವಲಯದಲ್ಲಿ ನೋಟುಗಳಿಗೆ ಹೆಚ್ಚುತ್ತಿರುವ ಬೇಡಿಕೆ, ಬದಲಿಸಬೇಕಾಗಿರುವ ಹಳೆಯ ಮತ್ತು ಹಾನಿಗೀಡಾಗಿರುವ ನೋಟುಗಳು, ಆರ್ಥಿಕತೆಯ ಬೆಳವಣಿಗೆ, ಹಣದುಬ್ಬರ, ಬಡ್ಡಿದರ, ನಗದು ರಹಿತ ಪಾವತಿಗಳ ಸ್ಥಿತಿಗತಿ ಇತ್ಯಾದಿ ಅಂಶಗಳನ್ನು ಅವಲೋಕಿಸಿ ಎಷ್ಟು ನೋಟು ಮುದ್ರಿಸಬೇಕು ಅಂತ ನಿರ್ಧರಿಸಲಾಗುತ್ತೆ.
ಇದರೊಂದಿಗೆ RBI ಕಾಯ್ದೆ 1934ರ ಪ್ರಕಾರ RBI ಬಿಡುಗಡೆಗೊಳಿಸುವ ನೋಟುಗಳಿಗೆ ಬೆಂಬಲವಾಗಿ ಚಿನ್ನ, ಸರ್ಕಾರಿ ಸಾಲಪತ್ರಗಳು, ವಿದೇಶಿ ಕರೆನ್ಸಿ ಆಸ್ತಿಗಳನ್ನ ಇಡಬೇಕಾಗತ್ತೆ. ಹಾಗಾದ್ರೆ ಈ ನೋಟುಗಳು ಎಲ್ಲಿ ಮುದ್ರಣವಾಗುತ್ತೆ? 4 ಕರೆನ್ಸಿ ಪ್ರೆಸ್ನಲ್ಲಿ ನೋಟು ಮುದ್ರಣವಾಗುತ್ತೆ. ಅದರಲ್ಲಿ 2 ಸರ್ಕಾರಿ ಮುದ್ರಣಾಲಯಗಳು Security Printing and Minting Corporation of India ಇದರ ಅಡಿಯಲ್ಲಿ ನಿರ್ವಹಣೆಯಾಗುತ್ತೆ. ಮತ್ತೆರಡು ಮುದ್ರಣಾಲಯಗಳನ್ನ RBI ಹೊಂದಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ನೋಟು ಮುದ್ರಣ ಪ್ರೈವೇಟ್ ಲಿಮಿಟೆಡ್ ಮೂಲಕ ನಿರ್ವಹಣೆಯಾಗುತ್ತೆ. SPMCILನ ಕರೆನ್ಸಿ ಪ್ರೆಸ್ಗಳು ನಾಸಿಕ್ ಮತ್ತು ದೇವಾಸ್ನಲ್ಲಿದೆ. BRBN MPLನ ಕರೆನ್ಸಿ ಪ್ರೆಸ್ ಮೈಸೂರು ಮತ್ತು ಸಾಲ್ಬುನಿಯಲ್ಲಿದೆ. ಹಾಗಾದ್ರೆ ಹೆಚ್ಚುವರಿ ನೋಟು ಮುದ್ರಣದಿಂದ ಬಳಲ್ತಾ ಇರುವ ದೇಶಗಳಾದ್ರೂ ಯಾವುದು? 2008ರಲ್ಲಿ ಜಿಂಬಾಬ್ವೆ ಮತ್ತು ವೆನೆಜುವೆಲಾ ತಮ್ಮ ಆರ್ಥಿಕತೆಯನ್ನು ಬೆಳೆಸೋದಕ್ಕೆ ಹೆಚ್ಚಿನ ಹಣವನ್ನ ಮುದ್ರಿಸೋದಕ್ಕೆ ನಿರ್ಧರಿಸ್ತವೆ. ಆದರೆ ಈ ರಾಷ್ಟ್ರಗಳು ಹೆಚ್ಚು ನೋಟು ಮುದ್ರಣ ಮಾಡಿ ನರಕಯಾತನೆ ಅನುಭವಿಸ್ತಾ ಇವೆ. ಹೆಚ್ಚು ನೋಟು ಮುದ್ರಣ ಮಾಡಿ ನರಕಯಾತನೆ ಅನುಭವಿಸ್ತಾ ಇರುವ ಈ ರಾಷ್ಟ್ರಗಳ ಉದಾಹರಣೆಯನ್ನ ಇಡೀ ಜಗತ್ತೇ ನೋಡಿದೆ. ಆ ರಾಷ್ಟ್ರಗಳಲ್ಲಿ ಬಹಳಷ್ಟು ಕರೆನ್ಸಿಯನ್ನ ಮುದ್ರಿಸಲಾಯಿತು. ಅಂತಿಮವಾಗಿ ಆರ್ಥಿಕತೆಯಲ್ಲಿ ಹೆಚ್ಚಿನ ಮಟ್ಟದ ಹಣದುಬ್ಬರ ಉಂಟಾಗಿ ಕರೆನ್ಸಿಯ ಮೌಲ್ಯ ಗಮನಾರ್ಹವಾಗಿ ಕುಸಿದು ಹೋಯಿತು. ಈ ರಾಷ್ಟ್ರಗಳು ಹೆಚ್ಚಿನ ನೋಟು ಮುದ್ರಣ ಮಾಡಿದ ಕಾರಣ ಒಂದೇ ವರ್ಷದಲ್ಲಿ ಬೆಲೆ ಗಗನಕ್ಕೇರಿತು. ಅದರಂತೆ ಹೆಚ್ಚಿನ ಹಣವನ್ನ ಮುದ್ರಿಸುವುದರಿಂದ ಪೂರೈಕೆಗೆ ವಿರುದ್ಧವಾಗಿ ಉತ್ಪನ್ನಗಳು, ಸೇವೆಗಳ ಬೇಡಿಕೆ ಹೆಚ್ಚಾಗುತ್ತೆ. ಇದು ಬೇಡಿಕೆ ಪೂರೈಕೆ ಸಮತೋಲನದ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಬೇಡಿಕೆಯ ಹೆಚ್ಚಳ ಮತ್ತು ಕಡಿಮೆ ಪೂರೈಕೆಯು ಅಂತಹ ಸಂದರ್ಭಗಳಲ್ಲಿ ಬೆಲೆಗಳನ್ನು ವ್ಯಾಪಕವಾಗಿ ಮೇಲಕ್ಕೆ ತಳ್ಳುತ್ತೆ. ಇದರಿಂದ RBI ಹೆಚ್ಚಿನ ನೋಟುಗಳನ್ನು ಮುದ್ರಿಸುವುದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.